ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my channel. Sorry, ಒಂದು ನಾಲ್ಕು ದಿನದಿಂದ ನಾನು ವೀಡಿಯೋಸ್ ಏನೂ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಸ್ವಲ್ಪ ನನಗೆ ಹುಷಾರಿರಲಿಲ್ಲ ಮತ್ತು ಟೈಮ್ ಕೂಡ ಸಿಕ್ಕಿರಲಿಲ್ಲ. ಇವತ್ತು ನಾನೊಂದು ಸಿಂಪಲ್ ಮತ್ತು ಈಸಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ರೆಸಿಪಿ ಮಾಡೋದಕ್ಕಿಂತ ಮುಂಚೆ ಇವಾಗ ನೀವು ನೋಡ್ತಾರೋ ಈ ಕ್ಲಿಪ್ಪಿಂಗ್ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ನಾನೊಂದು ಸ್ವಲ್ಪ ನುಗ್ಗೆ ಸೊಪ್ಪನ್ನು ಬಿಡಿಸ್ಕೊತಾ ಇದ್ದೆ. ನನ್ನ ಮಗ ಸಹ ಇದನ್ನು ನೋಡ್ಬಿಟ್ಟು ಬಿಡಿಸ್ತಾ ಇದ್ದ. ಇದನ್ನು ನೋಡೋಕ್ಕೇ ತುಂಬ ಕ್ಯೂಟ್ ಕ್ಯೂಟ್ ಅನ್ನಿಸ್ತು. ಮತ್ತು ಅವನೇನಾದರೂ ಈ ಥರ ಒಂದು ವಿಷಯ ಮಾಡಬೇಕಾದ್ರೆ ನಾನು ಅದನ್ನು ಎನ್ಕರೇಜ್ ಮಾಡ್ತೀನಿ. ಕೆಳಗಡೆ ಎಲ್ಲ ಚೆಲ್ಕೊಂಡು ಅವನ್ನೆಲ್ಲ ಗಲೀಜು ಮಾಡಿದ್ರೂ ಪರವಾಗಿಲ್ಲ, ಯಾಕಂದರೆ ಅವ್ನು ಇದರಿಂದ ಏನಾದರೂ ಒಂದು ಕಲೀತಾ ಇದ್ದಾನಲ್ವ. ಈ ಒಂದು ವಯಸ್ಸಲ್ಲಿ ಅವ್ರು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಕಲೀತಾರೆ ವಿಷಯನ. ಸೊ ಅದನ್ನು ಮಾಡೋದಕ್ಕೆ ಬಿಡೋದು ತುಂಬ ಒಳ್ಳೆಯದು. ಇನ್ನೊಂದು ಏನಂದರೆ, ನಮ್ಮ ಅಜ್ಜಿ ಏನಾದರೂ ಈ ಥರದ್ದು ಅವನೇನಾದರೂ ಮಾಡ್ತಾ ಇರಬೇಕಾದ್ರೆ, ಇಲ್ಲಾಂದರೆ ಕೆಲವು ಸತಿ ಏನು ಮಾಡ್ತಾನೆ, ನಾನು ಕಸ ಗುಡಿಸ್ತಾ ಇರಬೇಕಾದ್ರೆ, ಇಲ್ಲಾಂತಂದರೆ ಮನೆ ಒರೆಸೋದು, ಪಾತ್ರೆ ತೊಳೆಯೋದು, ಇದನ್ನೇನಾದರೂ ಮಾಡ್ತಾ ಇರಬೇಕಾದ್ರೆ ಅವನು ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಮಾಡಿಬಿಟ್ಟು ಅವನು ಸಹ ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಅವಾಗ ನಮ್ಮ ಅಜ್ಜಿ ನೋಡ್ತಾ ಇರ್ತಾರೆ ಇದನ್ನು ನೋಡಿಬಿಟ್ಟು, ಏ ಏನೋ ಇದು, ಇದೆಲ್ಲ ಮಾಡಬಾರ್ದು ಪುಟ್ಟ, ಯಾಕಂದರೆ ಇದು ಹೆಂಗಸ್ರು ಮಾಡೋ ಕೆಲಸ, ಇದು ಗಂಡಸರು ಮಾಡೋ ಕೆಲಸ ಅಲ್ಲ ಅಂಥೇಳಿ ಅವ್ರು ತಮಾಷೆಯಿಂದ ಹೇಳ್ತಾ ಇರ್ತಾರೆ. ಬಟ್ ನನಗೊಂದು ಸ್ಟ್ರಾಂಗ್ ಒಪಿನಿಯನ್ ಏನಂದರೆ, ಗಂಡು ಮಕ್ಕಳಿಗೆ ಅಂತನ್ನೋದು ಮತ್ತು ಹೆಣ್ಮಕ್ಳಿಗೆ ಕೆಲಸ ಅನ್ನೋದು ಬೇರೆ ಬೇರೆ ಇರಲ್ಲ, ಅದನ್ನು ಡಿಫ್ರೆನ್ಷಿಯೇಟ್ ಮಾಡಬಾರ್ದು. ಗಂಡು ಮಕ್ಕಳು ಈ ಥರದ್ದೊಂದು ವಿಷಯ ಮಾಡಿದ್ರೆ ಅವ್ರಿಗೆ ಎನ್ಕರೇಜ್ ಮಾಡಿ, ಅವರು ಸಹ ಕಲೀಲಿ. ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಎಲ್ಲನೂ ಎಲ್ಲ ವಿಷಯನೂ ತಿಳಿದಿರಬೇಕು, ಎಲ್ಲ ಕೆಲಸ ಗೊತ್ತಿರಬೇಕು ಅನ್ನೋದು ನನ್ನ ಒಂದು ಒಪಿನಿಯನ್ನು. ನಾನಿವಾಗ ಏನು ಹೇಳಿದ್ನೋ ಅದು ಕರೆಕ್ಟಾ ಅಂತ ಅನ್ನೋದು ನೀವೊಂದು ಕಮೆಂಟ್ ಸೆಕ್ಷನಲ್ಲಿ ನಂಗೆ ಕಮೆಂಟ್ ಮಾಡಿ ಹೇಳಿ. ಬನ್ನಿ, ಇವತ್ತು ನಾವೇನು ಮಾಡಬೇಕೋ ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ನೋಡೋಣ. ಮೊದಲನೇದಾಗಿ ನಾನು ನಾಲ್ಕು ಮೊಟ್ಟೆಗಳನ್ನ ಇಲ್ಲಿ ಬೀಟ್ ಮಾಡಿ ತೆಗೆದಿಟ್ಟಿದ್ದೀನಿ. ಮತ್ತು ಕರಿಬೇವು, ಹಾಗೆ ನಾಲ್ಕು ಒಣಗಿದ ಮೆಣಸಿನ್ಕಾಯಿ, ಒಂದೂವರೆ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಂದು ಕೈ ಹಿಡಿಯಷ್ಟು ನುಗ್ಗೆ ಸೊಪ್ಪು, ಹಾಗೆ ಉಪ್ಪು ಮತ್ತು ಅರಿಶಿನ ಪುಡಿ. ಇದು ನಮಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಇಲ್ಲಿಗೆ ನಾನು ಬಾಣಲಿನ, ಅಂದರೆ ನಾನ್ ಸ್ಟಿಕ್ ಬಾಣಲಿನ ತೊಗೊಂಡಿದ್ದೀನಿ. ಯಾಕೆಂದರೆ ನಾನ್ ಸ್ಟಿಕ್ ಬಾಣಲಿ ಯೂಸ್ ಮಾಡೋದ್ರಿಂದ ನಿಮಗೆ ಅಷ್ಟು ಸುಲಭವಾಗಿ ತಳ ಹಿಡಿಯಲ್ಲ. ಸೊ ಮೊಟ್ಟೆ ಪಲ್ಯ ನೀವು ಮಾಡಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು. ಮೊಟ್ಟೆ ಪಲ್ಯ ಮಾಡಬೇಕಾದ್ರೆ ನಿಮಗೆ ಬೇಗ ಕೆಳಗಡೆ ಅಂದರೆ ತವಾ ಆಗಲಿ ಅಥವಾ ನೀವು ಏನು ಯೂಸ್ ಮಾಡ್ತೀರೋ ಆ ಪಾತ್ರೆ ತಳ ಹಿಡಿದ್ಬಿಡುತ್ತೆ. ಬಟ್ ನಾನ್ ಸ್ಟಿಕ್ ಯೂಸ್ ಮಾಡಿದ್ರೆ ನಿಮ್ಗೆ ಅಷ್ಟೊಂದು ತಳ ಹಿಡಿಯಲ್ಲ. ಸೊ ಇವಾಗ ಫಸ್ಟು ನಾನು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಾವು ನಾವು ಸನ್ ಪ್ಯೂರ್ ಆಯಿಲ್ನ ಯೂಸ್ ಮಾಡ್ತೀವಿ. ಸೊ ನೀವು ಏನು ಆಯಿಲ್ ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೊಳ್ಳಿ. ಈಗ ನಾನು ಮೊದಲನೇದಾಗಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದ ತಕ್ಷಣ ನಾನು ಒಣಗಿದ ಮೆಣಸಿನ್ಕಾಯಿ ಸಹ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮೂರರಿಂದ ನಾಲ್ಕು ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೀನಿ. ಬಟ್ ನಿಮಗೇನಾದರೂ ಖಾರ ಇನ್ನೂ ಜಾಸ್ತಿ ಬೇಕು ಅನ್ನೋರು ಒಂದು ಐದು ಒಣಗಿದ ಮೆಣಸಿನ್ಕಾಯಿ ಸಹ ಹಾಕ್ಕೋಬೋದು, ನಿಮ್ಮ ಒಂದು ಟೇಸ್ಟ್ ಪ್ರಕಾರ. ಸೊ ಈಗ ಸ್ವಲ್ಪ ನಿಮಗೆ ಅದು ಬ್ರೌನ್ ಆಗ್ತಾ ಇದ್ದಂಗೆ ನೀವು ಈರುಳ್ಳಿನ ಸಹ ಹಾಕ್ಕೋಬೋದು. ನಾನಿವಾಗ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಬ್ರೌನ್ ಆಗೋವಷ್ಟು ನೀವು ಇದನ್ನು ಫ್ರೈ ಮಾಡ್ತಾಯಿರಿ. ಈ ಡಯಟಿಷಿಯನ್ಸ್ ಆಗಿರ್ಬೋದು, ಇಲ್ಲಾಂತಂದರೆ ಈ ವೈದ್ಯರಾಗಿರ್ಬೋದು, ವಾರಕ್ಕೆ ಒಂದು ಸತಿನಾದರೂ ನುಗ್ಗೆ ಸೊಪ್ಪು ಕೊಡಿ ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ. ಯಾಕೆಂದರೆ ನುಗ್ಗೆ ಸೊಪ್ಪಲ್ಲಿ ಅಷ್ಟು ಒಳ್ಳೆಯ ಅಂಶಗಳಿದೆ. ಈ ಲಿವರು ಮತ್ತು ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಏನೇ ಒಂದು ವಿಷಕಾರಿ ಅಥವಾ ಬ್ಯಾಕ್ಟೀರಿಯಾ ಮತ್ತು ವೈ ಈ ವೈರಸ್ಗಳೆಲ್ಲ ಇರುತ್ತಲ್ಲ, ಅದರಿಂದ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಈ ಒಂದು ಸೊಪ್ಪು ನಮಗೆ ಯೂಸ್ಫುಲ್ಲಾಗಿರುತ್ತೆ. ಅಷ್ಟೇ ಅಲ್ಲದೆ ನುಗ್ಗೆ ಸೊಪ್ಪು ಮನುಷ್ಯನ ಭಾಗದಲ್ಲಿ, ಅಂದರೆ ದೇಹದ ಭಾಗದಲ್ಲಿ ತುಂಬ ಕೊಬ್ಬಿನ ಅಂಶ ಸೇವನೆ ನಮಗೆ ಗೊತ್ತಿಲ್ಲದೇ ನಾವೇ ಮಾಡ್ತಾಯಿದ್ದೀವಿ. ಅಂದರೆ ಪಿರ್ ಈ ಪ್ರಿಸರ್ವೇಟಿವ್ ಫುಡ್ಸನ್ನು ಯೂಸ್ ಮಾಡ್ತಾಯಿದ್ದೀವಿ, ಪ್ಯಾಕೆಟ್ ಫುಡ್ಸನ್ನು ಜಾಸ್ತಿ ಯೂಸ್ ಯೂಸ್ ಮಾಡ್ತಾಯಿದ್ದೀವಿ. ಮತ್ತು ಹೊರಗಿನ ಫುಡ್ಡು ನಾವು ಜಾಸ್ತಿ ಅಜಿನೋಮೋಟೊ ಇದೆಲ್ಲ ಹಾಕಿರುವಂತಹ ಒಂದು ಫುಡ್ಡನ್ನು ನಾವು ತಗೊಳ್ಳೋದ್ರಿಂದ ನಮಗೆ ಗೊತ್ತಿಲ್ಲದೆ ತುಂಬ ಕೊಬ್ಬಿನ ಅಂಶನೇ ನಮ್ಮ ಮೈಯಲ್ಲಿ ಇರೋದರಿಂದ ಈ ಲಿವರ್ ಕಾಯಿಲೆಗಳು ಜಾಸ್ತಿ ಬರುತ್ತೆ. ಸೊ ಈ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ನಮಗೆ ಆದಷ್ಟು ಬೇಗ ಏನು ಹಾನಿ ಆಗುತ್ತೋ ಅದನ್ನು ತಪ್ಪಿಸೋದಕ್ಕೆ ಈ ಒಂದು ನುಗ್ಗೆ ಸೊಪ್ಪು ಹೆಲ್ಪ್ ಮಾಡುತ್ತೆ. ಮತ್ತು ಈಗೆಲ್ಲ ನೋಡಬೇಕಾದ್ರೆ ನೀವು ಆರರಿಂದ ಏಳು ವರ್ಷ ಚಿಕ್ಕ ಮಕ್ಕಳು ಕೂಡ ಸ್ಪೆಕ್ಸನ್ನು ಯೂಸ್ ಮಾಡ್ತಾಯಿದ್ದಾರೆ. ಯಾಕಂದರೆ ವಿಟಮಿನ್ ಎ ಕೊರತೆ ತುಂಬಾ ಇದೆ ಮಕ್ಕಳಲ್ಲಿ. ಬಟ್ ಈ ಒಂದು ಸೊಪ್ಪನ್ನು ನೀವು ತಿನ್ನೋದ್ರಿಂದ ಈ ಒಂದು ವಿಟಮಿನ್ ಎ ಅಂಶ ಅದರಲ್ಲಿ ಜಾಸ್ತಿಯೇ ಇದೆ. ಸ್ವಲ್ಪ ಏನು ಹೇಳೋದು, ಕಣ್ಣಿನ ದೃಷ್ಟಿ ಮಕ್ಕಳಿಗೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಮಕ್ಕಳಿಗೆ ಇದನ್ನು ವಾರಕ್ಕೆ ಒಂದು ಸತಿನಾದರೂ ಮಾಡಿ ಕೊಡೋದು ತುಂಬಾ ಒಳ್ಳೆಯದು. ಈಗ ನೀವು ನೋಡ್ತಿರ್ಬೋದು ಕಂಪ್ಲೀಟಾಗಿ ಈರುಳ್ಳಿ ಫ್ರೈ ಆಗಿದೆ. ಅಂದರೆ ಈರುಳ್ಳಿಯ ಬಣ್ಣ ನಿಮಗೆ ಬ್ರೌನ್ ಕಲರ್ಗೆ ಚೇಂಜ್ ಆಗಿದೆ. ಇವಾಗ ನೀವು ಉಪ್ಪನ್ನು ಹಾಕ್ಕೋಬೇಕು. ಸೊ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಜಾಸ್ತಿ ಸೇರಿಸ್ಕೊಳಕ್ಕೆ ಹೋಗಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕೆಂದರೆ ನುಗ್ಗೆ ಸೊಪ್ಪು ಹಾಕಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೂ ತುಂಬಾ ಜಾಸ್ತಿ ಅನಿಸುತ್ತೆ. ಸೊ ನೋಡಿಕೊಂಡು ನೀವು ಉಪ್ಪನ್ನು ಹಾಕ್ಕೋಬೇಕು. ಮತ್ತು ಇಲ್ಲಿ ನಾನು ಒಂದು ಕಾಲು ಸ್ಪೂನಿಂದ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಇದೆರಡನ್ನೂ ಹಾಕಿ ಸ್ವಲ್ಪ ಹೊತ್ತು ನೀವು ಫ್ರೈ ಮಾಡಿ. ಸೊ ತುಂಬ ತಿನ್ನಬೇಕಾಗಲ್ಲ ನೀವು, ಇದನ್ನು ಹಾಕಿದ ತಕ್ಷಣವೇ ನೀವು ನುಗ್ಗೆ ಸೊಪ್ಪನ್ನು ಸಹ ಹಾಕ್ಕೋಬೋದು. ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ನೀವು ತೊಳೆಯೋ ಅವಶ್ಯಕತೆಯೇ ಇಲ್ಲ, ಹಾಗೇ ಹಾಕ್ಕೋಬೋದು. ಸೊ ನುಗ್ಗೆ ಸೊಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ಅದನ್ನು ಸಹ ನೀವು ಫ್ರೈ ಮಾಡ್ಕೋಬೇಕು. ಸೊ ಸ್ವಲ್ಪ ಹೊತ್ತು ಕೈ ಆಡಿಸಿದ್ರೆ ಸಾಕು, ತುಂಬ ಹೊತ್ತೇನು ಬೇಡ, ಬೇಗನೆ ಫ್ರೈ ಆಗುತ್ತೆ ನುಗ್ಗೆ ಸೊಪ್ಪು.
ಸೊಪ್ಪು ಹಾಕಿ ಒಂದು ಎರಡರಿಂದ ಮೂರು ನಿಮಿಷಗಳ ನಂತರ ನೀವಿಲ್ಲಿ ನೋಡ್ತಿರ್ಬೋದು, ಈ ಹಸಿರು ಬಣ್ಣ ಹೋಗಿ ಕಂಪ್ಲೀಟಾಗಿ ಆ ಸೊಪ್ಪು ಟ್ರಾನ್ಸ್ಪರೆಂಟ್ ಆಗಿದೆ. ಅಂತಂದರೆ ಚೆನ್ನಾಗಿ ಎಣ್ಣೆಲ್ಲ ಹತ್ತಿದೆ. ಇವಾಗ ಅದು ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ನಾವು ಮೊಟ್ಟೆನ ಸೇರಿಸ್ಕೋಬೇಕು. ಸೊ ಮೊಟ್ಟೆ ಸೇರಿಸಿದ ತಕ್ಷಣವೇ ನೀವು ತುಂಬ ಕೈ ಆಡ್ಸೋಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕ್ಬಿಟ್ಟು ಅದನ್ನು ಸ್ಪ್ರೆಡ್ ಮಾಡಿ ಬಿಟ್ಬಿಡಿ, ಸ್ವಲ್ಪ ಬೇಯಲಿ ಚೆನ್ನಾಗಿ. ಈಗ ನೋಡಿ, ಮೊಟ್ಟೆ ಹಾಗೂ ಸೊಪ್ಪು ಎರಡೂ ತುಂಬ ಚೆನ್ನಾಗಿ ಬೆಂದಿದೆ. ನಾನು ಮುಂಚಿತವಾಗಲೇ ಹೇಳ್ದಂಗೆ ನಿಮಗೆ ನಾನ್ ಸ್ಟಿಕ್ ಬಾಣಲಿ ಯೂಸ್ ಮಾಡೋದ್ರಿಂದ ನಿಮಗೆ ಜಾಸ್ತಿ ತಳ ಹಿಡಿಯಲ್ಲ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಿಯಾಗಿ ಚೂರು ತಳ ಹಿಡಿದಿರೋ ರೀತಿಯಲ್ಲಿ ನಮ್ಮ ಒಂದು ಮೊಟ್ಟೆ ಪಲ್ಯ ಇವತ್ತು ರೆಡಿಯಾಗಿದೆ. ನೀವು ಸಹ ನಿಮ್ಮ ಮನೇಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ಮತ್ತು ವಾರಕ್ಕೆ ಒಂದು ಸತಿನಾದರೂ ನೀವು ಈ ಒಂದು ನುಗ್ಗೆ ಸೊಪ್ಪನ್ನು ಮನೇಲಿ ಮಾಡಿ. ನಾನಿವತ್ತು ಮೊಟ್ಟೆ ಪಲ್ಯ ಮಾಡಿದ್ದೀನಿ, ನೀವು ಸಾರು ರೀತಿಯಲ್ಲೋ ಇಲ್ಲಾಂತಂದರೆ ಪಲ್ಯದ ರೀತಿಯಲ್ಲೋ ಯಾವುದೋ ಒಂದು ರೀತಿಯಲ್ಲಿ ನೀವೊಂದು ನುಗ್ಗೆ ಸೊಪ್ಪನ್ನು ನಿಮ್ಮ ಒಂದು ಅಡುಗೆಯಲ್ಲಿ ನೀವು ಆ್ಯಡ್ ಮಾಡಿ. ಸೊ ನಿಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Take care guys, bye.